ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಸ್ನೇಹಿತರೆ, ನಮ್ಮ ಒಂದು ಕರ್ನಾಟಕ ರಾಜ್ಯ ಸರ್ಕಾರದಿಂದ ಈ ಒಂದು ಬೋರ್ವೆಲ್ ಉಚಿತವಾಗಿ ಕೊಡ್ತಾರೆ. ಅದನ್ನ ಯಾವ ರೀತಿಯಾಗಿ ಕೊರೆಯಲು ಅನುಮತಿ ಪಡೆದಂತ ಒಂದೊಂದ ತಿಳಿಸ್ಕೊಡ್ತಾನೆ ನೋಡಿ. ಈ ಒಂದು ಗಂಗಾ ಕಲ್ಯಾಣ ಯೋಜನೆ ಅಡಿಯಲ್ಲಿ ಎಲ್ಲ ಒಂದು ರೈತರಿಗೆ ಸಂಬಂಧಪಟ್ಟಂತೆ ಉಚಿತವಾಗಿ ಬೋರ್ವೆಲ್ ಕೊಡ್ತಾರೆ. ಅದ ನಂತರ ಉಚಿತವಾಗಿ TC ಕುಣಿಸ್ಕೋದಕ್ಕೆ ಅವಕಾಶ ಕೊಡ್ತಾರೆ. ಅವರಾಗೆ ಆ ಒಂದು ರಾಜ್ಯ ಸರ್ಕಾರದ ಅನುಮತಿ ಪ್ರಕಾರ ನಿಮಗೆ ಏನು ಬೇಕಲ್ಲ ಆ ಒಂದು ಯೋಜನೆ ಅಡಿಯಲ್ಲಿ ಸಿಕ್ಕೇ ಸಿಗತ್ತೆ. ಆದ್ರೆ ಇದರಲ್ಲಿ ಕೆಲವು ಜನ ಮಧ್ಯವರ್ತಿಗಳು ನಿಮ್ಮ ಹತ್ರ ಹಣ ಕೇಳೋದಾಗ್ಬೋದು, ಅದ ನಂತರ ಲೂಟಿ ಆಗ್ಬೋದು. ಈ ರೀತಿಯಾಗಿ ಏನಾದರೂ ಮಾಡ್ತಂದ್ರೆ ಯಾವ ರೀತಿಯಾಗಿ ಆಕ್ಷನ್ ತಗೋಬೇಕು ಮುಂದ್ಗಡೆ ತಿಳಿಸ್ಕೊಡ್ತಾನೆ. ಅದೇ ರೀತಿಯಾಗಿ ಈ ಒಂದು ಬೋರ್ವೆಲ್ ತೆಗೆಯೋ ಸಲುವಾಗಿ ಕೊರೆಯಲು ಅನುಮತಿ ಹೇಗೆ ಪಡ್ಕೋಬೇಕು ಅದನ್ನು ಕೂಡ ತಿಳಿಸ್ಕೊಡ್ತಾನೆ. ಪ್ರತಿಯೊಂದು ಮಾಹಿತಿ ಇರತ್ತೆ, ಆದಷ್ಟು ರೈತರಿಗೆ ತುಂಬಾ ಅಂದ್ರೆ ತುಂಬಾ ಹೆಲ್ಪ್ ಆಗತ್ತೆ ಈ ಒಂದು ವಿಡಿಯೋ. ಆದಷ್ಟು ನಿಮ್ಮ ಒಂದು ರೈತರಿಗೆ ಶೇರ್ ಮಾಡಿ, ರೈತರ ಗ್ರೂಪ್ ಇರ್ತವೆ ಅಲ್ಲಿ ಶೇರ್ ಮಾಡಿ, ಅಥವಾ ನಿಮ್ಮ ಒಂದು ವಾಟ್ಸಪ್ ಗ್ರೂಪ್ದಲ್ಲಿ ಶೇರ್ ಮಾಡಿ. ಒಟ್ಟಾರೆ ರೈತರಿಗೆ ಹೆಲ್ಪ್ ಆಗಬೇಕು ಅಷ್ಟೇ. ಬನ್ನಿ ಸ್ನೇಹಿತರೆ, ಸರ್ಕಾರದ ಏನು ಮಾಹಿತಿ ಬಂದಿದೆ, ಯಾವ ಒಂದು ಯೋಜನೆ ಅಡಿಯಲ್ಲಿ ಈ ಒಂದು ಬೋರ್ವೆಲ್ ಕೊರೆಯೋ ಸಲುವಾಗಿ ಅನುಮತಿ ಪಡಿಬೇಕು, ಯಾವ ಒಂದು ಜಿಲ್ಲೆಯಲ್ಲಿ ಹೋಗ್ಬೇಕಾಗತ್ತೆ, ಯಾವ ಒಂದು ತಾಲೂಕಿನಲ್ಲಿ ಹೋಗಬೇಕು, ಯಾವ ಒಂದು MLA ಅನುಮತಿ ಪಡಿಬೇಕು, ಏನು ರೂಲ್ಸ್ ಇದೆ ಕಾನೂನಿನಲ್ಲಿ ಒಂದೊಂದು ತಿಳಿಸ್ಕೊಡ್ತಾನೆ. ಪ್ರತಿಯೊಂದು ಮಾಹಿತಿ ಇರತ್ತೆ, ವಿಡಿಯೋ ಕೊಡ್ತಾನೆ ನೋಡಿ. ಮತ್ತು ಈ ಒಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತುಂಬ ಹೆಲ್ಪ್ ಆಗತ್ತೆ. ನೋಡಿ ಸ್ನೇಹಿತರೆ, ಒಂದು ಮಾತನ್ನ ತಿಳಿಸ್ಕೊಡ್ತಾನೆ. ಈಗ ರೈತರು ಅಂದಮೇಲೆ ಕೆಲವು ಜನ ವಿದ್ಯಾವಂತರು ಇರ್ತಾರ, ಇನ್ನು ಕೆಲವು ಜನ ಶಾಲೆಗೆ ಹೋಗದಿರಲ್ಲ, 7ನೇ ಅಥವಾ 10ನೇ ಪಾಸಾಗಿ ರೈತ ಆಗಿರ್ತಾರ. ಆದ್ರೆ ಅಂತ ಒಂದು ರೈತರಿಗೆ ಕಾನೂನು ಕ್ರಮಗಳು, ಕಾನೂನಿಗೆ ಸಂಬಂಧಪಟ್ಟಂತೆ ಮಾಹಿತಿ, ಸಂವಿಧಾನದ ಬಗ್ಗೆ ಗೊತ್ತೇ ಇರೋದಿಲ್ಲ. ಅಂದ್ರೆ ನಮ್ಮ ಒಂದು ಭಾರತದಲ್ಲಿದ್ದು ಕರ್ನಾಟಕ ರಾಜ್ಯಕ್ಕೆ ಸಂಬಂಧಪಟ್ಟಂತೆ ಕೆಲವು ಜನ ಯಾವ ರೀತಿಯಾಗಿ ಮೋಸ ಮಾಡ್ತಾರೆ ಅಂದ್ರೆ ರೈತರಿಗೆ, ರೈತರು ಅಂತ ಯಾರಿಗೆ ಮೋಸ ಮಾಡೋದೇ ಇಲ್ಲ. ಆದ್ರೆ ಕೆಲವೊಂದು ರೈತರು ಮಾಡ್ಬೋದು, ಇಲ್ಲ ಅಂತಲ್ಲ. ಆದ್ರೆ ಎಲ್ಲ ಒಂದು ರೈತರು ಹಾಗೆ ಇರೋದಿಲ್ಲ. ಈ ಒಂದು ರೈತರದು ಬೆಳೆದಂತ ಬೆಳೆ, ಅದ ನಂತರ ಯಾವುದೇ ಒಂದು ಪದಾರ್ಥ ಆಗ್ಬೋದು, ಇದಕ್ಕೆ ಸಂಬಂಧಪಟ್ಟಂತೆ ತುಂಬಾ ಜನ ರೈತರು ಮೋಸ ಹೋಗಿ ಹೋಗ್ತಾರ. ಅಂದ್ರೆ ಬೆಲೆಯಲ್ಲಿ ಆಗ್ಬೋದು, ಅದ ನಂತರ ತೂಕದಲ್ಲಿ ಆಗ್ಬೋದು. ಇದು ಒಂದ್ ಕಡೆ ಆದ್ರೆ, ಇನ್ನು ಈ ಒಂದು ಅರ್ಜಿ ಸಲ್ಲಿಸ್ತಾರಲ್ಲ, ಬೋರ್ವೆಲ್ ಆಗ್ಬೋದು ಸರ್ಕಾರ ಯೋಜನೆಯಲ್ಲಿ, ಅದರಲ್ಲಿ ಕೂಡ ತುಂಬಾ ಮೋಸ ಮಾಡ್ತಾರೆ ಸರ್ಕಾರಿ ನೌಕರಸ್ಥರು, ಎಂಪ್ಲಾಯ್ಮೆಂಟ್ಸ್ಗಳು ಇರ್ತಾರಲ್ಲ, ಅವರು ನಿಮಗೆ ಮೋಸ ಮಾಡ್ತಾರೆ. ಹೇಗಂದ್ರೆ ಈಗ ಉದಾಹರಣೆಗೆ ಗಂಗಾ ಕಲ್ಯಾಣ ಬೋರ್ವೆಲ್ ನೀವು ಹಾಕ್ಸಿದ್ದೀರ, ಈಗ ಅದು ಬರ್ಬೇಕಂದ್ರೆ ಸುಮಾರು 6 ತಿಂಗಳು ಅಥವಾ 1 ವರ್ಷ ತನಕ ಹೋಗ್ಬೋದು. ಎಲ್ಲಿ ಬೇಕಾದ್ರೂ ಹೋಗ್ಬೇಕಂದ್ರೆ ಅದಕ್ಕೆ ಹಣ ಕೊಡ್ಲೇಬೇಕು. ನೋಡಿ, ಸರ್ಕಾರಕ್ಕೆ ಯಾರಾದ್ರೂ ಈ ಒಂದು ಅಧಿಕಾರಿ ನೋಡ್ತಾ ಇತ್ತಂದ್ರೆ ಈ ಒಂದು ಗಂಗಾ ಕಲ್ಯಾಣ ಯೋಜನೆ ಉಚಿತವಾಗಿ ರೈತರಿಗೆ ಬೋರ್ವೆಲ್ ಕೊಡ್ಬೇಕಂತ ರೂಲ್ಸ್ ಇದೆ. ಆ ಒಂದು ರೂಲ್ಸ್ ಅನ್ನ ಮೀರಿ ರಿಜಿಸ್ಟರ್ ಮಾಡೋ ಸಲುವಾಗಿ 1,000 2,000 ರೂಪಾಯಿ, ಅದು ಸಿಗ್ನೇಚರ್ ಮಾಡ್ಬೇಕಂದ್ರೂ ಕೂಡ 1,000 ರೂಪಾಯಿ 10,000 ತನಕ. ಅದ ನಂತರ PDOದಂತ್ರ ಈ ಒಂದು ಯಾರ್ಯಾರು ಇದಾರಲ್ಲ ಆ ಒಂದು ಗಂಗಾ ಕಲ್ಯಾಣ ಯೋಜನೆ ಕೆಳಗಡೆ ಬರುವಂತ ಎಲ್ಲ ಒಂದು ಅಧಿಕಾರಿಗಳು ಸಿಗ್ನೇಚರ್ ಆಗ್ಬೇಕಲ್ಲ, ಆ ಒಂದು ಸಿಗ್ನೇಚರ್ ಮಾಡಿಸ್ಬೇಕಂದ್ರೂ ಕೂಡ 10,000 ರಿಂದ 20,000 ರೂಪಾಯಿ ಯಾಕೆ ಬೇಕು? ನೀವು ಸರ್ಕಾರಿ ಅಧಿಕಾರಿ ಇದ್ರೂ ಕೂಡ ರೈತರದ ಬೆಳೆದಂತ ಅನ್ನ ತಿನ್ನೋ ಬದಲಿಗೆ ಅವ್ರದ್ದು ಹೇಸಿಗೆ ಬರುವಂತ ಏನಂತಾರ ಹೇಳಿ ತಿನ್ನುವಂಥ ಕೆಲಸ ಮಾಡ್ತಿರಲ್ಲ, ನಾಚಿಕೆ ಆಗಬೇಕು ನಿಮ್ಮ ಒಂದು ಜನ್ಮಕ್ಕೆ. ಅಧಿಕಾರಿಗಳಿಗೆ ಹೇಳ್ತಾ ಇರೋದು, ಸರ್ಕಾರಿ ಅಧಿಕಾರಿಗಳಿಗೆ ಲಂಚ ತಿನ್ನುವಂಥ ಅಧಿಕಾರಿಗಳು ಹೇಳ್ತಾ ಇರೋದು. ಇದೇ ರೀತಿಯಾಗಿ ತುಂಬಾ ನಡೆದಿದ್ದಾವೆ. ಅದೇ ಒಂದು ಕಾರಣಕ್ಕಾಗಿ ಈ ಒಂದು ಮಾತನ್ನ ತಿಳಿಸ್ಕೊಟ್ಟಿದ್ದೇನೆ ನೋಡಿ. ಈ ಒಂದು ಮೋಸ ಹೋಗಬಾರ್ದು ಅಂತ ಹೇಳಿನೇ ಮೊದಲಿಗೆ ಎಲ್ಲ ಪೀಠಿಗೆ ಹಾಕಿರೋದು. ಅರ್ಥ ಮಾಡ್ಕೊಳ್ಳಿ, ಯಾರಿಗೂ ಕೂಡ ಒಂದು ರೂಪಾಯಿ ಕೂಡ ಲಂಚ ಕೊಡಬೇಡಿ. ಈ ಒಂದು ದಿನಮಾನದಲ್ಲಿ ರೊಕ್ಕ ಕೊಡ್ಲಿಲ್ಲ ಅಂದ್ರೆ ಯಾವುದೇ ಕೆಲಸ ಆಗೋದಿಲ್ಲ, ನನಗೂ ಗೊತ್ತು. ಆದರೆ ಕೂಡ ಯಾರು ಇಂಥ ಒಂದು ಮೋಸಕ್ಕೆ ಗುರಿ ಆಗಬೇಡಿ. ಕಾನೂನು ಕ್ರಮವಾಗಿ ಅಂಥವ್ರನ್ನ ಏನು ಶಿಕ್ಷೆ ಕೊಡ್ಬೇಕಲ್ಲ ಶಿಕ್ಷೆ ಕೊಡತ್ತೆ. ದಯವಿಟ್ಟು ಯಾವೊಂದು ರೈತರು ಕೂಡ ಇಂಥವ್ರಿಗೆ ಹಣವನ್ನ ಕೊಡಬೇಡಿ. ಸರ್ಕಾರದ ಫ್ರೀಯಾಗಿ ಕೊಡ್ತಾರೆ, ಫ್ರೀಯಾಗಿ ಕೊಡಲೇಬೇಕು. ಮತ್ತು ಕೆಲವು ಜನ ಮಧ್ಯವರ್ತಿಗಳು ನಿಮಗೆ ಮೋಸ ಮಾಡ್ಕೊಂಡು ಹಣ ಲೂಟಿ ಮಾಡ್ತಿರ್ತಾರೆ, ಅಂಥವ್ರನ್ನ ನಂಬಬೇಡಿ. ಇದು ಒಂದು ಕಡೆ ಆದ್ರೆ, ಇನ್ನು ಬೋರ್ವೆಲು ಅನುಮತಿ ಪಡೆಯೋದು ಹೇಗೆ, ಕೊರೆಯಲು ಅನುಮತಿ ಯಾವ ರೀತಿಯಾಗಿ ಕೊಡ್ತಾರೆ ಒಂದೊಂದೇ ತಿಳಿಸ್ಕೊಡ್ತಾನೆ ನೋಡಿ. ಕರ್ನಾಟಕದಲ್ಲಿ ಇತ್ತೀಚಿನ ದಿನದಲ್ಲಿ ಜಾರಿಯಾದ ಹೊಸ ನೀತಿ ಪ್ರಕಾರ ಬೋರ್ವೆಲ್ ಅಥವಾ ಕೊಳವೆ ಬಾವಿ ಕೊರೆಯಲು ಈಗ ರಾಜ್ಯ ಸರ್ಕಾರ ಅಂತರ್ಜಲ ಪ್ರಾಧಿಕಾರ, ಕರ್ನಾಟಕ ಗ್ರೌಂಡ್ ವಾಟರ್ ಅಥಾರಿಟಿ ಈ ಒಂದು ಮುಂಚಿತ ಅನುಮತಿ ಕಡ್ಡಾಯವಾಗಿರತ್ತೆ. ಅಂದ್ರೆ ಈಗ ಅಂತರ್ಜಾಲದ ಪ್ರಾಧಿಕಾರಿ ಅಂದ್ರೆ ರಾಜ್ಯ ಅಂತರ್ಜಲ ಪ್ರಾಧಿಕಾರಿ, ಕರ್ನಾಟಕ ಗ್ರೌಂಡ್ ವಾಟರ್ ಅಥಾರಿಟಿ, ಇದಕ್ಕೆ ಸಂಬಂಧಪಟ್ಟಂತೆ ಕಡ್ಡಾಯವಾಗಿ ಅನುಮತಿ ಪಡಿಬೇಕಾಗತ್ತೆ ಎಲ್ಲ ಒಂದು ರೈತರು. ಅಂದ್ರೆ ನಿಮಗೆ ಬೋರ್ವೆಲ್ ಕೊರೆಯೋದಕ್ಕೆ ಅವಕಾಶ ಕೊಡ್ತಾರೆ ಸರ್ಕಾರದಿಂದ. ಇದಕ್ಕೆ ಸಂಬಂಧಪಟ್ಟಂತೆ ಅನುಮತಿ ಪಡೆಯಲು ಅಗತ್ಯ ಇರುವಂಥ ಡಾಕ್ಯುಮೆಂಟ್ಸ್ ನೋಡಿ. ಕೈ ಬರಹದ ಅರ್ಜಿ ಪತ್ರ ಬೇಕಾಗತ್ತೆ, ಆಧಾರ್ ಕಾರ್ಡ್ ಪ್ರತಿಗಳು ಬೇಕಾಗತ್ತೆ, ಸ್ಥಳ ಮಾಲೀಕತ್ವ ದಾಖಲೆಗಳು ಬೇಕಾಗತ್ತೆ, ಮೊಬೈಲ್ ನಂಬರ್ಗಳು ಬೇಕಾಗತ್ತೆ, ಪಾಸ್ಪೋರ್ಟ್ ಗಾತ್ರದ ಫೋಟೋಗಳು ಬೇಕಾಗತ್ತೆ. ಎಲ್ಲಿ ಅರ್ಜಿ ಸಲ್ಲಿಸಬೇಕು ಆ ಒಂದು ಅಂತರ್ಜಾಲ ತಿಳಿಸ್ಕೊಟ್ಟೇನಲ್ಲ. ಎಲ್ಲಿ ಅಂದರೆ ಅರ್ಜಿದಾರರು ತಮ್ಮ ಕ್ಷೇತ್ರದ ತಾಲೂಕು ಮಟ್ಟದ ಅಂತರ್ಜಲ ಅಧಿಕಾರಿ ಕಚೇರಿ ಅಥವಾ ಜಿಲ್ಲಾ ಅಂತರ್ಜಲ ನಿರ್ದೇಶನಾಲಯ ಕಚೇರಿ ಅಥವಾ ರಾಜ್ಯ ಅಂತರ್ಜಲ ನಿರ್ದೇಶನಾಲಯ ವೆಬ್ಸೈಟ್ ಮೂಲಕ ಅರ್ಜಿಗಳನ್ನು ಸಲ್ಲಿಸಬಹುದು. ಹಲವು ನಗರಗಳಲ್ಲಿ ಆನ್ಲೈನ್ ವ್ಯವಸ್ಥೆ ಕೂಡ ಲಭ್ಯವಿಲ್ಲ. ಅಂದರೆ ಸರ್ಕಾರ ಪರಿಸ್ಥಿತಿನೇ ಹದಗೆಟ್ಟಿದೆ ಅಂದಮೇಲೆ ಆನ್ಲೈನ್ ಕೇಂದ್ರ ಕೂಡ ಇರೋದಿಲ್ಲ. ದಯವಿಟ್ಟು ಎಲ್ಲ ಒಂದು ವಿದ್ಯಾರ್ಥಿಗಳು ಬೆಂಗಳೂರು ನಗರದಲ್ಲಿ ಮಾತ್ರ 2019ರಿಂದ ಇಂದಿನವರೆಗೆ 205 ಸಂಸ್ಥೆಗಳಿಗೆ ಮಾತ್ರ NOC ನೀಡಲಾಗಿದೆ. ಅನುಮತಿ ಇಲ್ಲದೆ ಬೋರ್ವೆಲ್ ಕೊರೆಸಿದ 400ಕ್ಕಿಂತ ಅಧಿಕ ಸಂಸ್ಥೆಗಳಿಗೆ ನೋಟಿಸ್ ನೀಡಲಾಗಿದೆ. 2024ರ ಅಥವಾ 2025ರಲ್ಲಿ ಒಟ್ಟು 942 ಹೊಸ ಬೋರ್ವೆಲ್ಗಳು ಅನುಮತಿ ನೀಡಲಾಗಿದೆ. ಇದು ಒಂದು ಕಡೆ ಆದರೆ, ಏನು ಕಾನೂನು ಉಲ್ಲೇಖನೆ ಮಾಡಿದರೆ ಏನಾಗತ್ತೆ ಸ್ವಲ್ಪ ನೋಡಿ ಏನೇನು ಮಾಡ್ತಾರೆ ಅಂತೇಳಿ. ಕಾನೂನು ಉಲ್ಲೇಖ ಮೊದಲಿಗೆ ತಿಳಿಸ್ಕೊಟ್ಟಿರುವಂತೆ ಕಾನೂನು ಉಲ್ಲೇಖ ಮಾಡಲೇಬಾರ್ದು ಮತ್ತು ಮಾಡಿಕೊಡೋದು ಅರ್ಥ ಮಾಡ್ಕೊಳ್ಳಿ. ದಂಡ ವಿಧಿಸುವುದು, ಮೊದಲನೇದಾಗಿ ದಂಡ ವಿಧಿಸ್ತಾರೆ ಸರ್ಕಾರದಿಂದ. ಬೋರ್ವೆಲ್ ಮುಚ್ಚುವ ಸೂಚನೆ ಅಂದ್ರೆ ಏನು ಕೊರೆದಿರ್ತಾರಲ್ಲ, 1 ಇಂಚ್ ನೀರಾಗ್ಬೋದು, 2 ಇಂಚ್ ನೀರಾಗ್ಬೋದು, ಸುಳ್ಳು ಸುಳ್ಳು ಹೇಳಿ ಕೊರೆದಿರ್ತಾರಲ್ಲ ಬೋರು, ಅದು ಮುಚ್ಚಿಸ್ತಾರೆ, ಸರ್ಕಾರದಿಂದಾನೇ ಅಧಿಕಾರಿ ಬಂದು ಮುಚ್ಚಿಸ್ತಾರೆ. ಕಾನೂನು ಪ್ರಕ್ರಿಯೆ ಆರಂಭಿಸಿ FIR ಕೂಡ ದಾಖಲಾಗಬಹುದು. ನಿಮ್ಮ ಮೇಲೆ FIR ಕೂಡ ಆಗುವ ಸಾಧ್ಯತೆ ಇರತ್ತೆ. ನೀರಿನ ಸಂಪರ್ಕವೇ ಕಡಿತ ಮಾಡುವ ಸಾಧ್ಯತೆ, ವಿದ್ಯುತ್ ಸಂಪರ್ಕ ಕಡಿತ ಮಾಡ್ತಾರೆ, ಅದ ನಂತರ ನೀರಿನ ಸಂಪರ್ಕ ಕೂಡ ಕಡಿತ ಮಾಡ್ತಾರೆ. ಇದೆಲ್ಲ ಮಾಡುವಂಥ ಸಾಧ್ಯತೆ ಇದೆ. ಅದ ನಂತರ ಬೋರ್ವೆಲ್ ಮುಚ್ಚುವ ಸುರಕ್ಷಾ ಕ್ರಮಗಳು ನೋಡಿ, ಯಾವ ರೀತಿಯಾಗಿ ಬೋರ್ವೆಲ್ ಮುಚ್ಚಬೇಕಂತೇಳಿ. ಬೋರ್ವೆಲ್ ವಿಫಲವಾದ ಶೀಘ್ರ ಮುಚ್ಚಬೇಕು. ಸ್ಥಳವನ್ನು ತೆಗೆದುಕೊಂಡಿಂದ ಭದ್ರತೆಗೊಳಿಸಿ ಮಕ್ಕಳಿಗೆ ಅಪಾಯ ಆದಂತೆ ನೋಡಿಕೊಳ್ಳೋದು. ಅಂದರೆ ಆ ಒಂದು ಕೊಳವೆ ಬಾವಿಯಲ್ಲಿ ಹಲವಾರು ಜನ ಮಕ್ಕಳನ್ನ ಕೆಳಗಡೆ ಗೊತ್ತಿರೋದಿಲ್ಲ, ಸಣ್ಣ ಸಣ್ಣ ಪುಟ್ಟ ಮಕ್ಕಳು ಇರ್ತವೆ, ಅದರಲ್ಲಿ ಹೋಗ್ತಾರೆ, ಗೊತ್ತೇ ಆಗೋದಿಲ್ಲ. ಆಮೇಲೆ ಈ ಒಂದು ಅಗ್ನಿಶಾಮಕ ದಳಕ್ಕೆ ಫೋನ್ ಹಚ್ತಾರ. ಆಗ ಹಚ್ಚಿರು ಕೂಡ ಕೆಲವು ಜನ ಕರ್ನಾಟಕ ರಾಜ್ಯದಲ್ಲಿ ಉದಾಹರಣೆ ಇದಾವೆ, ಬದುಕಿ ಬಂದಿದ್ದಾವೆ. ಆದರೆ ಕೆಲವು ಕಡೆ ಬದುಕಿ ಬಂದೇ ಇಲ್ಲ. ಒಂದು ದಿನ, 2 ದಿನ, 3 ದಿನ, 4 ದಿನ ಈ ರೀತಿಯಾಗಿ ಕೊಳವೆ ಬಾವಿಯಲ್ಲಿರುವಂಥ ಮಕ್ಕಳನ್ನ ತೆಗೆಯೋ ಸಲುವಾಗಿ ಕರ್ನಾಟಕ ರಾಜ್ಯದ ಅಧಿಕಾರಿಗಳು ಹೋರಾಟ ಮಾಡಿದವರು ಕೂಡ ಇದ್ದಾರೆ. ಅಲ್ಲಿ ಕೂಡ ಅಗ್ನಿಶಾಮಕ ದಳದವರು. ಆದಷ್ಟು ನಿಮ್ಮ ಒಂದು ಈ ಒಂದು ಕೊಳವೆ ಬಾವಿ ಆಗ್ಬೋದು, ಬೋರ್ವೆಲ್ಗೆ ಸಂಬಂಧಪಟ್ಟಂತೆ ಮಕ್ಕಳನ್ನ ಕಳಿಸಬೇಡಿ. ಮುಚ್ಚಿದ ಬೋರ್ವೆಲ್ಗಳು ಛಾಯಾಚಿತ್ರ ದಾಖಲಿಸಿ ಪ್ರಾಧಿಕಾರಕ್ಕೆ ಸಲ್ಲಿಸಬೇಕು. ಇದನ್ನ ಕಡ್ಡಾಯವಾಗಿ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಪ್ರತಿಯೊಬ್ಬರು ಕೂಡ ನಿಮ್ಮ ಒಂದು ಅಂತರ್ಜಲ ಕರ್ನಾಟಕ ಗ್ರೌಂಡ್ ವಾಟರ್ ಅಥಾರಿಟಿ ಕಡ್ಡಾಯವಾಗಿ ಈ ಒಂದು ತೆರಿಬೇಕಾಗತ್ತೆ. ನೀವು ಕಡ್ಡಾಯವಾಗಿ ಅನುಮತಿ ಪಡಲೇಬೇಕು. ಎಲ್ಲ ಒಂದು ರೈತರು ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಯಾವ ಒಂದು ರೈತರು ಎತ್ತರದ ಕಡ್ಡಾಯವಾಗಿ ಅನುಮತಿ ಪಡಿಬೇಕು, ಎತ್ತರ ಸಲುವಾಗಿ ಏನು ಅಂತ ಅಂತೇಳಿ ನಿಮ್ಮ ಒಂದು ರೈತರಿಗೆ ಶೇರ್ ಮಾಡಿ ಹೆಲ್ಪ್ ಆಗತ್ತೆ. ಮತ್ತು ಉಚಿತವಾಗಿ ಗಂಗಾ ಕಲ್ಯಾಣ ಇರೋದ್ರಿಂದ ಆ ಒಂದು ಯೋಜನೆ ಯಾರು ಕೂಡ ಮಧ್ಯಮ ವೃತ್ತಿಯವರಿಗೆ ಹಣ ಕೊಡಬೇಡಿ, ಕೇಳಿದ್ರು ಕೂಡ ಹಣ ಕೊಡಬೇಡಿ. ಅವ್ರೇನಾದರೂ ಗೌರ್ಮೆಂಟ್ ಎಂಪ್ಲಾಯ್ಮೆಂಟ್ ಇದ್ರೂ ಕೂಡ ಅವ್ರ ಮೇಲೆ ಆಕ್ಷನ್ ತಗೊಳ್ಳುವಂಥ ಚಾನ್ಸಸ್ ಇರತ್ತೆ. ಕಾನೂನು ಕ್ರಮವಾಗಿ ಅದು ಬಾಹಿರ ಇರೋದ್ರಿಂದ ಅದೇ ಒಂದು ಕಾರಣಕ್ಕಾಗಿ ಅವ್ರ ಮೇಲೆ ಆಕ್ಷನ್ ತಗೋಬಹುದು. ದಯವಿಟ್ಟು ಈ ರೀತಿಯಾಗಿ ಲಂಚದ ಕೆಲಸ ಇತ್ತಂದ್ರೆ ನಮ್ಮ ಒಂದು ಇನ್ಸ್ಟಾದಲ್ಲಿ ಮೆಸೇಜ್ ಮಾಡಿ, ಅವರಿಗೆ ಸಂಬಂಧಪಟ್ಟಂತೆ ಎಲ್ಲ ಡೀಟೇಲ್ಸನ್ನು ಕಳಿಸ್ಕೊಡಿ. ಅದ್ರ ಬಗ್ಗೆ ನಾವು ನಿಮಗೆ ಏನು ಮಾಡಬೇಕಲ್ಲ ಮಾಡಿ ತೋರಿಸ್ತೇವೆ. ನೋಡಿ ಅಂದ್ರೆ ಇದ್ರ ಬಗ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಏನೇ ಡೌಟ್ ಇತ್ತಂದ್ರೆ comment ನ ತಿಳಿಸಿ. ಯಾರ್ಯಾರಿಗೆ ಬೋರ್ವೆಲ್ ತೆರಿಬೇಕಂತ ಇದ್ದೀರಲ್ಲ, ಅವ್ರ ಅನುಮತಿ ಇಲ್ಲದೆ ತೆಗೆಯೋದಕ್ಕೆ ಬರೋದಲ್ಲ. ಅನುಮತಿ ಕೊಟ್ಟರೆ ಮಾತ್ರ ತೆಗೆಯೋದಕ್ಕೆ ಅವಕಾಶ ಇರತ್ತೆ. ಅನುಮತಿ ಇಲ್ಲದೆ ಬೋರ್ವೆಲ್ಗಳನ್ನ ಮುಚ್ಚಿಸ್ತಾ ಇದ್ದಾರೆ, ದಂಡ ಕೂಡ ಹಾಕ್ತಾರೆ, FIR ಕೂಡ ಮಾಡ್ತಾರೆ. ನೋಡಿ, ನೀವು ಅನುಮತಿ ಪಡ್ಕೊಂಡಿದ್ದಾರಾ ಅಥವಾ ಅನುಮತಿ ಇಲ್ಲ ಒಂದೊಂದು ಸಾರಿ ಚೆಕ್ ಮಾಡ್ಕೊಳ್ಳಿ. ಇದ್ರೆ ಏನೋ ನಿಮಗೆ ಅಪಾಯ ಇಲ್ಲ, ಇರ್ಲಿಲ್ಲ ಅಂದ್ರೆ ಕಡ್ಡಾಯವಾಗಿ ಅನುಮತಿ ಪಡ್ಕೊಳ್ಳಿ. ಪಡೀಲಿಲ್ಲ ಅಂದ್ರೆ ನಿಮ್ಮೊಂದು ಬೋರ್ವೆಲ್ಲು ಇವತ್ತಲ್ಲ ನಾಳೆ ಅಪಾಯದಲ್ಲಿದೆ.